ನೋಡಿ, ಡೆಮೋ ಗಾಡಿಯಲ್ಲಿ ಡೀಸೆಲ್ ತೆಗಿತಿರೋದು, ಕದ್ದು ಮಾರೋದು. ಏನು ಜನಗಳಲ್ವಾ? ನೋಡಿ ಫ್ರೆಂಡ್ಸ್, ಡೆಮೋ ಗಾಡಿ ಯಾವ ಲೆವೆಲ್ ಡೀಸೆಲ್ ತೆಗಿತಾರೆ ನೋಡಿ.
ಇದು ಮಂಗಳೂರಿಂದ ಕಡೂರಿಗೆ ಡೆಮೋ ಗಾಡಿ ಹೋಗ್ತಿರೋದು ಯೋಧ ಅಂತ. ಈ ಗಾಡಿ ಡ್ರೈವರು ಅದು ಕ್ಲೀನರು ಡೀಸೆಲ್ ಕದ್ದು ಇಲ್ಲಿ ಕೊಟ್ಟಿಗೆಹಾರದಲ್ಲಿ ಮಾರಿದ್ದಾರೆ.
ಅಲ್ಲಿ ನೋಡಿ, ಅದು ಒಂದು ವಿಡಿಯೋ ಮಾಡಿ.
ನೋಡಿ ಫ್ರೆಂಡ್ಸ್, ಇದು ಯೋಧ ಅಂತ ಗಾಡಿ. ನೋಡಿ ಇಲ್ಲಿ ನೋಡಿ, ಆ ಡೀಸೆಲ್ ಎಲ್ಲ ಚೆಲ್ಲಿರೋದು. ಈ ಹೊಸ ಗಾಡಿದು ಪಂಪ್ ಬಿಚ್ಚಿ ಡೀಸೆಲ್ ತೆಗಿತಾರೆ.
ನೋಡಿ, ಇದನ್ನ ಬಿಚ್ಚಿ ಪಂಪ್ ಮಾಡ್ತಾರೆ, ಪಂಪ್ ಮಾಡಿ ಡೀಸೆಲ್ ಬರುತ್ತೆ.
ಇದು ನೋಡಿ, ಇವನು ಕ್ಲೀನರು, ಆ ಡ್ರೈವರ್ ನೋಡಿ, ಇವರು ಡ್ರೈವರು.
ಹಲೋ ಹೇಳ. ನೋಡಿ, ಡೆಮೋ ಗಾಡಿಯಲ್ಲಿ ಡೀಸೆಲ್ ತೆಗಿತಿರೋದು, ಕದ್ದು ಮಾರೋದು. ಏನು ಜನಗಳಲ್ವಾ? ನೋಡಿ ಫ್ರೆಂಡ್ಸ್, ಡೆಮೋ ಗಾಡಿ ಯಾವ ಲೆವೆಲ್ ಡೀಸೆಲ್ ತೆಗಿತಾರೆ ನೋಡಿ.
ಇದು ಮಂಗಳೂರಿಂದ ಕಡೂರಿಗೆ ಡೆಮೋ ಗಾಡಿ ಹೋಗ್ತಿರೋದು ಯೋಧ ಅಂತ. ಈ ಗಾಡಿ ಡ್ರೈವರು ಅದು ಕ್ಲೀನರು ಡೀಸೆಲ್ ಕದ್ದು ಇಲ್ಲಿ ಕೊಟ್ಟಿಗೆಹಾರದಲ್ಲಿ ಮಾರಿದ್ದಾರೆ.
ಅಲ್ಲಿ ನೋಡಿ, ಅದು ಒಂದು ವಿಡಿಯೋ ಮಾಡಿ.
ನೋಡಿ ಫ್ರೆಂಡ್ಸ್, ಇದು ಯೋಧ ಅಂತ ಗಾಡಿ. ನೋಡಿ ಇಲ್ಲಿ ನೋಡಿ, ಆ ಡೀಸೆಲ್ ಎಲ್ಲ ಚೆಲ್ಲಿರೋದು. ಈ ಹೊಸ ಗಾಡಿದು ಪಂಪ್ ಬಿಚ್ಚಿ ಡೀಸೆಲ್ ತೆಗಿತಾರೆ.
ನೋಡಿ, ಇದನ್ನ ಬಿಚ್ಚಿ ಪಂಪ್ ಮಾಡ್ತಾರೆ, ಪಂಪ್ ಮಾಡಿ ಡೀಸೆಲ್ ಬರುತ್ತೆ.
ಇದು ನೋಡಿ, ಇವನು ಕ್ಲೀನರು, ಆ ಡ್ರೈವರ್ ನೋಡಿ, ಇವರು ಡ್ರೈವರು.
ಹಲೋ ಹೇಳ.
ಇದು Asianet news network ಪ್ರಸ್ತುತಿ.